ಪ್ರಾರಂಭದಲ್ಲಿ ಮಹಾತಪಸ್ವಿ ಶಿವಯೋಗಿಗಳನ್ನು ಸ್ಮರಣೆ ಮಾಡಿ ಸುಕ್ಷೇತ್ರ ಇಂಚಗೇರಿಯ ಆಶ್ರಮದಲ್ಲಿ ಮಾಘ ಸಪ್ತಾಹ ಈ ಒಂದು ನಿಮಿತ್ತವಾಗಿ ಕೋಮು ಸೌಹಾರ್ದತೆ ಮತ್ತು ವಿಶ್ವಶಾಂತಿಗಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸರ್ವಧರ್ಮ ಸಮ್ಮೇಳನವನ್ನು ಆಯೋಜನೆ ಮಾಡಿ ಈ ಒಂದು ಪಾವನ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಸದ್ಗುರು ಸಮರ್ಥ ರೇವಣಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದೇ ಥರನಾಗಿ ವೇದಿಕೆಯ ಮೇಲೆ ಉಪಸ್ಥಿತಿಯನ್ನು ದಯಪಾಲಿಸಿ ಈಗ ತಾನೇ ತಮ್ಮ ಉಪದೇಶವನ್ನು ದಯಪಾಲಿಸಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಹನುಮಂತ ಮಹಾರಾಜರಲ್ಲಿಯೂ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಇನ್ನೂ ಕೂಡ ತಮ್ಮ ಹಿತೋಪದೇಶವನ್ನು ಮಾಡ್ತಕ್ಕಂಥ ಪರಮ ಪೂಜ್ಯರಾದ ಮಹಾದೇವ ಮಹಾರಾಜರಲ್ಲಿಯೂ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ದಯಪಾಲಿಸಿರ್ತಕ್ಕಂಥ ಮಂಜುನಾಥ್ ಮಹಾಸ್ವಾಮೀಜಿಯವರಲ್ಲಿ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಇನ್ನು ಉಳಿದಿರ್ತಕ್ಕಂಥ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಗಿರೀಶ್ ನಾಡಗೌಡ್ರೆ, ಸುಶೀಲ್ ಕುಮಾರ್ ಬೆಳಗಲಿ ಅವರೇ, ಮುಕುಂದ್ ಬೆಳಗಲಿ ಅವರೇ, ಧರ್ಮರಾಜ್ ನಾಯ್ಕರವರೇ, ಶಿವ್ ಗುಡ್ಡಾಪುರ ಅವರೇ, ಶ್ರೀಶೈಲ್ ನಾಯ್ಕ್ ಅವರೇ, ಶಿವ್ ಗೊಲ್ಬಾಯ್ ಅವರೇ, ನಾಗಪ್ಪಣ್ಣ ಜತ್ತಿ ಅವರೇ, ವಿವೇಕಾನಂದ ಹಳಗಲಿ ಅವರೇ, ಶಿವು ತೇಲಿ ಅವರೇ ಮತ್ತು ಇನ್ನುಳಿದಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶರಣರೇ, ಶರಣೆಯರೇ, ನಿಮ್ಮ ಎಲ್ಲ ಅಂತರಾಳಕ್ಕೆ ಶರಣು ಶರಣಾರ್ಥಿ ಮತ್ತು ಮಾಧ್ಯಮದ ಗೆಳೆಯರೇ, ನಮಗೆ ಸ್ವಲ್ಪ ರಾಜಕೀಯ ವೇದಿಕೆ ಮೇಲೆ ಸ್ವಲ್ಪ ಮೈಚಾಳಿ ಬಿಟ್ಟು ಮಾತಾಡೋದು ಚಟ, ಆದರೆ ಆಧ್ಯಾತ್ಮಿಕ ವೇದಿಕೆ ಮೇಲೆ ಸ್ವಲ್ಪ ನಾವು ತೂಕದಿಂದ ಮಾತಾಡಬೇಕಾಗ್ತದೆ. ಇದೊಂದು ಧರ್ಮ ಸಭೆ ಇರೋದರಿಂದ ಅದರಲ್ಲಿ ವಿಶೇಷವಾಗಿ ಸರ್ವಧರ್ಮ ಸಮ್ಮೇಳನ. ಈ ಸರ್ವಧರ್ಮ ಸಮ್ಮೇಳನವನ್ನು ಯಾಕೆ ಮಾಡ್ತಾರೋ ಅಂತಕ್ಕಂಥದ್ದನ್ನು ಕೇಳಿದರೆ, ವಿಶ್ವದಲ್ಲಿ ಶಾಂತಿ ನೆಲೆಸಬೇಕು ಅಂತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯವನ್ನು ಇಟ್ಕೊಂಡು ಬಹುಶಃ ಆಧ್ಯಾತ್ಮದ ಬಗ್ಗೆ ನನ್ನ ಮತಿಗೆ ತಿಳಿದಷ್ಟು, ನನ್ನ ಮತಿಗೆ ಹೊಳೆದಷ್ಟು ರಾಜಕೀಯ ಬೆರೆಸಲಾರ್ದೇ ಆಧ್ಯಾತ್ಮದ ಬಗ್ಗೆ ಒಂದೆರಡು ನಿಮಿಷ ಚಿಂತನೆಯನ್ನು ನನಗೆ ಹಂಚ್ಕೋಬೇಕು ಅಂತಕ್ಕಂಥ ಒಂದು ಬಯಕೆ. ಈ ಜಗತ್ತಿನಲ್ಲಿ ಅನೇಕ ಮಹಾತ್ಮರಿದ್ದಾರೆ, ಸಂತರಿದ್ದಾರೆ, ಮಹಾಂತರಿದ್ದಾರೆ, ವೈರಾಗ್ಯಗಳಿದ್ದಾರೆ. ಅವರೆಲ್ಲರ ಕಾಯಕ, ಅವರೆಲ್ಲರ ಗುರಿ ಏನಪ್ಪ ಅಂತಂದರೆ, ಮಾನವ ಕುಲಕ್ಕೆ ಒಂದು ಸಂದೇಶವನ್ನು ಕೊಡಬೇಕು. ಮಾನವರಾಗಿ ಹುಟ್ಟಿದ ಮೇಲೆ ಅವರು ಪುನೀತರಾಗಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಅನೇಕ ಮಹಾತ್ಮರು ಅನೇಕ ವಿಚಾರಗಳನ್ನು, ಅನೇಕ ಸಂದೇಶಗಳನ್ನು ಈ ಜಗತ್ತಿಗೆ ಬಿತ್ತರಿಸ್ತಾ ಬಂದಿದ್ದಾರೆ. ನನಗೆ ಒಂದು ಹೆಮ್ಮೆ ಏನಪ್ಪ ಅಂತಂದ್ರೆ, ಇಂಚಗೇರಿ ಸಂಪ್ರದಾಯ ಮತ್ತು ಆರೂಢ ಸಂಪ್ರದಾಯ, ವಿಶೇಷವಾಗಿ ಸರ್ವಧರ್ಮ ಸಮ್ಮೇಳನ ಮಾಡ್ತಕ್ಕಂಥದ್ದೇನಿದೆಯಲ್ಲ, ಬಹುತೇಕ ಇತರನ್ನ ಎರಡು ಸಂಪ್ರದಾಯಗಳು ಬಿಟ್ಟರೆ ಬೇರೆಯವರಿಗೆ ಸರ್ವಧರ್ಮ ಸಮ್ಮೇಳನ ಅಂತ ಹೇಳಿದರೆ ಅದು ಔಚಿತ್ಯ ಆಗ್ತತೆ ಇಲ್ಲೋ ಗೊತ್ತಿಲ್ಲ. ಆದರೆ ಇಲ್ಲಿ ಮಾತ್ರ ಈ ಎರಡೂ ಸಂಪ್ರದಾಯ ಎಲ್ಲ ಧರ್ಮದವರನ್ನು ಕೂಡಿಸಿಕೊಂಡು ಜಾತ್ಯತೀತವಾಗಿ ಸಂದೇಶವನ್ನು ಕೊಡ್ತಕ್ಕಂಥ ಸಂಪ್ರದಾಯ ಅದು ಇಂಚಗೇರಿ ಸಂಪ್ರದಾಯ ಮತ್ತು ಆರೂಢ ಸಂಪ್ರದಾಯ.
ಅದನ್ನು ನಾವು ಎಲ್ಲ ಕಡೆ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ನಮಗೆ ಗರ್ವ ಇದೆ ಮತ್ತು ಎದೆ ತಟ್ಟಿ ಹೇಳಲಿಕ್ಕೆ ಒಂದು ನಮಗೆ ಸಮಾಧಾನ ಕೂಡ ಇದೆ, ಹೆಮ್ಮೆನೂ ಕೂಡ ಇದೆ. ಬಹುತೇಕ ಈ ಎರಡೂ ಸಂಪ್ರದಾಯದ ಜಾತಿ ವಾಸನೆನೇ ಬರೋದಿಲ್ಲ. ಇಲ್ಲಿ ಜಾತಿ ಯಾವುದು ಅಂದರೆ ಒಂದು ಗಂಡು, ಒಂದೊಂದು ಹೆಣ್ಣು, ಇದನ್ನು ಬಿಟ್ಟರೆ ಇನ್ನು ಯಾವ ಜಾತಿನೂ ಇಲ್ಲ ಅಂತಕ್ಕಂಥದ್ದು ಈ ಎರಡು ಸಂಪ್ರದಾಯದಲ್ಲಿ ನನಗೆ ನೋಡಲಿಕ್ಕೆ ಸಿಕ್ಕಿದೆ ಮತ್ತು ಭಾಳ ಹತ್ತಿರದಿಂದ ನಾನು ಕಂಡಿದೆ. ವಿಶೇಷವಾಗಿ ಮಹಾತ್ಮರು ನಮಗೇನು ಸಂದೇಶ ಕೊಡ್ತಾರೋ, ನಾವು ಯಾಕೆ ಗುರುಗಳ ಹತ್ರ ಬರಬೇಕು, ಗುರುವಿನ ಹತ್ರ ಬಂದರೆ ನಮಗೇನು ಲಾಭ ಆಗುತ್ತೆ ಅನ್ನೋದನ್ನು ಸ್ವಲ್ಪ ನಾವು ಮೆಲುಕು ಹಾಕಿ ನೋಡಿದರೆ ಅದು ನಮಗೆ ಅರಿವಿಗೆ ಬರ್ತದೆ. ನಾವು ಶಾಲೆಗೆ ಹೋಗ್ತೀವಿ, ಯಾಕೆ ಹೋಗ್ತೀವಿ? ಅಕ್ಷರ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಶಾಲೆಗೆ ಹೋಗ್ತೀವಿ. ಅಲ್ಲಿ ಗುರುಗಳು ಇರ್ತಾರೆ. ಆದ್ರೆ ಆಧ್ಯಾತ್ಮದ ವೇದಿಕೆ ಮೇಲೆ ಗುರುಗಳ ಹತ್ರ ನಾವು ಯಾಕೆ ಬರ್ತೀವಿ ಅಂತಂದ್ರೆ, ಅಕ್ಷರ ಜ್ಞಾನವನ್ನು ಕಲಿಸಿದ ಒಂದು ಹಂತ ಮುಗಿದ ಮೇಲೆ ಎರಡನೇ ಹಂತ ನಾವು ಎಲ್ಲಿ ಬರ್ತೀವಪ್ಪ ಅಂತಂದ್ರೆ ಗುರುವಿನ ಹತ್ರ ಬರ್ತೀವಿ. ಯಾವ ಗುರುವಿನ ಹತ್ರ? ನಮ್ಮ ಜೀವನವನ್ನು ಪಾವನ ಮಾಡ್ಕೊಳ್ಳಿಕ್ಕೆ ನಮಗೆ ದಾರಿ ತೋರಿಸ್ತಕ್ಕಂಥ ಗುರು. ಶಾಲೆಯಲ್ಲಿ ನಮಗೆ ಗುರುಗಳು ಅಕ್ಷರವನ್ನು ಕಲಿಸಿ ನಮ್ಮ ಜ್ಞಾನವಂತರನ್ನಾಗಿ ಮಾಡ್ತಾರೆ. ಆ ಜ್ಞಾನವನ್ನು ಕಲ್ಕೊಂಡ ಮೇಲೆ ನಾವು ಎಲ್ಲಿಗೆ ಬರ್ತೀವಪ್ಪ ಅಂತಂದ್ರೆ ಅಧ್ಯಾತ್ಮ ಗುರುವಿನ ಹತ್ರ ಬರ್ತೀವಿ. ಅಧ್ಯಾತ್ಮ ಗುರು ನಮಗೇನು ಕಲಿಸ್ಕೊಡ್ತಾನೋ, ನಮಗೇನು ಹೇಳ್ಕೊಡ್ತಾನೋ ಅಂದರೆ, ಆ ಸೃಷ್ಟಿಕರ್ತ ಭಗವಂತ ಬಹಳ ಜನ್ಮಗಳನ್ನು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊನೆಗೆ ನಿನ್ನನ್ನು ಮಾನವನಾಗಿ ಹುಟ್ಟಿಸಿದಾನೆ. 84 ಲಕ್ಷ ಜೀವರಾಶಿಗಳನ್ನು ದಾಟಿ ಆ ಸೃಷ್ಟಿಕರ್ತ ಭಗವಂತ ಮಾನವನಾಗಿ ನಮ್ಮನ್ನು ಹುಟ್ಟಿಸಿದಾನೆ. ನಮ್ಮ ಎಲ್ಲರದ ಉದ್ದೇಶ ಏನಪ್ಪ? 84 ಲಕ್ಷ ಜೀವರಾಶಿಗಳನ್ನು ದಾಟಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಪುನರಪಿ ಜನನಂ ಪುನರಪಿ ಮನನಂ ಅಂತಕ್ಕಂಥದ್ದೇನು ಈ ಚಕ್ರದಲ್ಲಿ ನಾವು ಸಿಲ್ಕೊಂಡಿದ್ದೀವಿ. ಇನ್ನು ಮುಂದಾದ್ರೂ ಕೂಡ ನೀ ಮಾನವನಾಗಿ ಹುಟ್ಟಿದ ಮೇಲೆ ಈ ಹುಟ್ಟು ಸಾವು ಅಂತಕ್ಕಂಥ ಬಂಧನದಿಂದ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಮಾನವನಿಗೆ ಮಾತ್ರ ಇದೊಂದು ಅವಕಾಶ ಇದೆ ಅಂತ ಹೇಳಿ ಆ ಗುರುನಾಥ ನಮಗೆ ಉಪದೇಶವನ್ನು ಮಾಡ್ತಾನೆ. ಆ ಉಪದೇಶ ನಮಗೆ ಏನು ಮಾಡ್ತಾನೋ ಅಂತಂದ್ರೆ, ನಮಗೆ ವೈರಾಗ್ಯವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಮನುಷ್ಯನಿಗೆ ವೈರಾಗ್ಯ ಯಾವಾಗ ಬರುತ್ತೆ? ಇಲ್ಲಿ ಬಂದು ಕುಂತಿರಲ್ಲ, ಏಕಚಿತ್ತದಿಂದ ಮಹಾತ್ಮರ ವಚನಗಳನ್ನು, ಮಹಾತ್ಮರ ಆದೇಶಗಳನ್ನು, ಮಹಾತ್ಮರ ಉಪದೇಶಗಳನ್ನು ಕೇಳಿದಾಗ, ಏಕಚಿತ್ತದಿಂದ ನೀವು ಕೇಳಿದಾಗ ನಿಮಗೇನು ಅನಿಸುತ್ತೆ ಅಂದರೆ, ಆ ಭಗವಂತನ ಸ್ವರೂಪಿ ಆಗಿರ್ತಕ್ಕಂಥ ಗುರುಗಳು ನಮಗೆ ಹೇಳ್ತಕ್ಕಂಥದ್ದು ಇಲ್ಲಿ ಸತ್ಯ ಇದೆ, ಇನ್ನು ಮುಂದಾದರೂ ಕೂಡ ಸರಿಯಾದ ದಾರಿಯಲ್ಲಿ ನಾವು ಹೋಗಬೇಕು ಅಂತಕ್ಕಂಥ ಮಾನಸಿಕತೆ ಇಂಥ ಆಧ್ಯಾತ್ಮವಾಗಿರ್ತಕ್ಕಂಥ ವೇದಿಕೆಗಳಲ್ಲಿ ನಮಗೆ ಸಿಗ್ತದೆ. ಕೆಲವೊಬ್ರಿಗೆ ವೈರಾಗ್ಯಗಳು ಎರಡು ಸಲ ಬರ್ತಾವೆ. ನಮಗೆ ಗಂಡು ಮಕ್ಕಳಿಗೆ ವೈರಾಗ್ಯ ಯಾವಾಗ ಬರ್ತದ? ಇಂಚಗೇರಿ ಮಠದಾಗ ಸಪ್ತಾಹದಾಗ ಕೂತಾಗ ನಮ್ಮ ಲಕ್ಷ್ಯ ಬೇರೆ ಇರ್ತದ. ಆದ್ರೆ ನಿಜವಾದ ವೈರಾಗ್ಯ ನಾವು ಯಾವಾಗ ಬರ್ತದಪ್ಪ ಅಂತಂದ್ರೆ, ಊರೊಳಗೆ ಯಾರೋ ಒಬ್ಬ ಸತ್ತಿರ್ತಾನಲ್ಲ, ಅವನು ತಗೊಂಡು ಹೋಗುವ ಹೊತ್ನ್ಯಾಗ ನಾವು ಬೆನ್ನ ಹತ್ತಿ ಹೋಗೋ ಹೊತ್ನ್ಯಾಗ ವಿಚಾರ ಮಾಡ್ತೀವಿ, ಇಷ್ಟು ದೊಡ್ಡ ಸಾಹುಕಾರ, ಇಷ್ಟು ದೊಡ್ಡ ಜಮೀನ್ದಾರ, ಇಷ್ಟೆಲ್ಲ ಗಳಿಸಿದಾನು, ಪಾಪ ಏನೂ ಎಲ್ಲ ಒಯ್ಲಿಲ್ಲಲ್ಲ, ಹಂಗ ಹೊಂಟಲ್ಲ, ಈ ಜೀವನದೊಳಗೆ ಏನೂ ಇಲ್ಲಪ್ಪ, ಎಲ್ಲ ಖಾಲಿ ಐತೆ ಅಂತ ಹೇಳಿ ಯಾವಾಗ ಮಣ್ಣು ಕೊಡಾಕ ಹೋಗ. ಅವಾಗ ನಾವು ಆಲೋಚನೆ ಮಾಡ್ತೀವಿ, ಈ ಜೀವನದೊಳಗೆ ಏನಿಲ್ಲ, ಇಷ್ಟೇನು ಕಷ್ಟಪಟ್ಟು ಗಳಿಸ್ತೀವಿ, ಇಟ್ಟೆಲ್ಲ ಬಡದಾಡ್ತೀವಿ, ಇಟ್ಟೆಲ್ಲ ಹೊಡೆದಾಡ್ತೀವಿ, ಕೊನೆಗೆ ಒಂದು ದಿವಸ ನಾವು ಎಲ್ಲ ಬಿಟ್ಟು ಹೊಂಟಿವಲ್ಲ, ಇದರಲ್ಲಿ ಏನೂ ಇಲ್ಲಲ್ಲ ಅಂತ ಹೇಳಿ ಮಣ್ಣು ಕೊಡಾಕ ಹೋದಾಗ ನಮಗೆ ವೈರಾಗ್ಯ ಬರ್ತದ. ಯಾರಿಗೆ? ಗಂಡು ಮಕ್ಕಳಿಗೆ. ಹೆಣ್ಮಕ್ಳಂತೂ ಬರಂಗಿಲ್ಲ, ಅಲ್ಲೇ ಹಣ ಹೊತ್ತು ಕೂಡಲೇ ಅವ್ರು ಮತ್ತೆ ತಿರುಗಿ ಮನೆಗೆ ಹೋಗ್ತಾರೆ. ಅವ್ರಿಗೊಂದ್ಸಲ ವೈರಾಗ್ಯ ಬರ್ತದೆ. ಆ ಹೆಣ್ಣು ಮಕ್ಕಳಿಗೆ ಯಾವಾಗ ವೈರಾಗ್ಯ ಬರ್ತೈತೆ ಅಂದ್ರೆ, ಗರ್ಭಿಣಿಯಾಗಿ ಮಗುವನ್ನು ಹೆರಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಂಥ ವೈರಾಗ್ಯ ಬರ್ತೈತಪ್ಪ ಅಂತಂದ್ರೆ ಆ ಹೆಣ್ಮಕ್ಳಿಗೆ ಗೊತ್ತು. ಹೆರಿಗೆ ಆಗ್ತಕ್ಕಂಥ ಸಂದರ್ಭದೊಳಗೆ ಆ ಮಗು ಗರ್ಭದಿಂದ ಹೊರಗೆ ಬರುವ ಹೊತ್ನಾಗ ಹೆಣ್ಮಗಳಿಗೆ ಎಷ್ಟು ನೋವಾಗ್ತದಪ್ಪ ಅಂತಂದ್ರೆ, ಒಂದೇ ಸಲ 7 ಸಿಡ್ಲು ಬಡದಾಗ ಎಷ್ಟು ನೋವಾಕೈತಲ್ಲ, ಅಷ್ಟು ನೋವನ್ನು ಅನುಭವಿಸ್ತಾಳೆ ಹೆಣ್ಮಗಳು. ಅವಾಗ ಆ ತಾಯಿ ಅಂತಾಳ, ಭಗವಂತ ಮುಂದೊಂದು ಸರಿ ನನಗೆ ಏನಾದ್ರೆ ಪುನರ್ಜನ್ಮ ಅಂತಕ್ಕಂಥದ್ದು ಇದ್ರೆ ಹೆಣ್ಣಾಗಿ ಹುಟ್ಟಿಸ್ಬೇಡ, ಹೆಣ್ಣಾಗಿ ಹುಟ್ಟಿಸ್ಬೇಡ ಅಂತ ಹೇಳಿ ಆ ಸಂದರ್ಭದೊಳಗತ್ತಾಳ.
ಆ ಸಂದರ್ಭ ಕಳೆದ ಮೇಲೆ ಆ ಕೂಸಿನ ಒರೆಸಿ ಕೈಯಾಗ ಕೊಟ್ಟ ಕೂಡಲೇ ಅವಾಗೇನಂತಾಳತ್ತಂದ್ರೆ, ನೋಡಿ ಇದು ನಿನ್ನ ಕೂಸು ಎಷ್ಟು ಚಂದದ, ನಿನ್ನ ಗಂಡನ್ನ ನಿನ್ನ ಒಟ್ಟೆ ಬಿಟ್ಟಿಲ್ಲ ನೋಡತ್ತಂದ ಕೂಡಲೇ, ಯವ್ವ ಇದ ಮೊದಲನೇದೈತಿ, ಇದು ಹೆಣ್ಣಾಗೈತಿ, ಏನು ಗಂಡೊಂದು ಹುಟ್ಟುದಾದ್ರೆ ನನಗೆ ಅವಕಾಶ ಸಿಗಲಿ ಅಂತ. 2 ಮಿನಿಟ್ ಇವರಿಗೆ ಮಣ್ಣು ಕೊಡಕ್ಕೆ ಹೋದಾಗ ವೈರಾಗ್ಯ ಬರ್ತೈತಿ. ಆ ತಾಯಿಗೆ ಗರ್ಭದಿಂದ ಆ ಶಿಶು ಹೊರಗೆ ಬರುವ ಹೊತ್ನಾಗ ಆ ನೋವು ಇರ್ತೈತಲ್ಲ, ಅವಾಗ ಆಕೆಗೆ ವೈರಾಗ್ಯ ಬರ್ತದೆ. ಉಳಿದ ಟೈಮ್ದಾಗ ನಮಗೆ ವೈರಾಗ್ಯನೇ ಬರೋದಿಲ್ಲ. ಉಳಿದ ಟೈಮ್ದಾಗ ನಮ್ಗೆ ವೈರಾಗ್ಯ ಯಾವಾಗ ಬರ್ತೈತಪ್ಪ ಅಂತಂದ್ರೆ, ನಾವು ಶಾಲೆಗೆ ಹೋಗುವ ಹೊತ್ನ್ಯಾಗ ಏನು ನಮ್ಮ ಮಾಸ್ತರ್ಗಳ ಶಾಲೆ ಒಳಗೆ ಬಡದು ಹೊಡೆದು ನಮ್ಮನ್ನು ತಿದ್ದಿ ತೀಡಿ ಅಕ್ಷರ ಜ್ಞಾನವನ್ನು ಏನು ಕೊಡ್ತಾನಲ್ಲ, ನಮಗೆ ಯಾವಾಗ ವೈರಾಗ್ಯ ಇಲ್ಲಿ ಬರ್ತೈತಪ್ಪ ಅಂತಂದ್ರೆ ಗುರುವಿನ ಹತ್ರ ಬಂದಾಗ ಅವರ ಅಮೃತವಾಣಿಗಳನ್ನು ಕೇಳಿದಾಗ ನಮಗೆ ವೈರಾಗ್ಯವನ್ನು ಪಡ್ಕೊಳ್ಳಿಕ್ಕೆ ಮಾತ್ರ ಸಾಧ್ಯ ಇದೆ, ಅದ್ರ ಬಿಟ್ಟರೆ ಸಾಧ್ಯ ಇಲ್ಲ. ಈ ವೈರಾಗ್ಯ ಬರ್ಬೇಕಾತಂದ್ರೆ ಇಂಥ ಮಹಾತ್ಮರು ಅನೇಕ ಇಂಥ ಸರ್ವಧರ್ಮ ಸಮ್ಮೇಳನಗಳನ್ನು ನಿಮ್ಮನ್ನೆಲ್ಲರನ್ನೂ ಕೂಡಿಸಿ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಭಗವಂತ ನಿನಗೊಂದು ಅವಕಾಶ ಕೊಟ್ಟಿದ್ದಾನೆ. 84 ಲಕ್ಷ ಜೀವರಾಶಿಯಿಂದ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊಡೆಗೆ ಒಮ್ಮೆ ಮನುಷ್ಯನಾಗಿ ಅಲ್ಲ, ಇದರಿಂದ ನೀನು ಮುಕ್ತಿ ಪಡ್ಕೋ ಅಂತ ಹೇಳಿ. ಶರೀರಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ. ಶರೀರಕ್ಕೇನಿದಲ್ಲ ಇದಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ. ಇದು ಸಾಮಾನ್ಯ ವ್ಯಕ್ತಿಗೂ ಅಷ್ಟೇ, ಮಹಾತ್ಮರಿಗೂ ಅಷ್ಟೇ. ನಮ್ಮಲ್ಲಿ ದೇವಸ್ಥಾನಗಳು ಯಾಕೆ ಹೆಚ್ಚಾಗಿದಾವೆ? ಈ ಸೃಷ್ಟಿಕರ್ತ ಭಗವಂತ ನಿರಾಕಾರ ಬ್ರಹ್ಮ, ಅವನಿಗೆ ಆಕಾರ ಇಲ್ಲ. ಈ ನಾವು ಫೋಟೋಗಳಲ್ಲಿ ಆ ಕಡೆ ಈ ಕಡೆ ನಾವೇನು ದೇವ್ರ ಫೋಟೋ ನೋಡ್ತಲ್ಲ, ಕಾಲ್ಪನಿಕ ಚಿತ್ರಗಳು. ಆ ಕಾಲ್ಪನಿಕ ಚಿತ್ರಗಳನ್ನ ಯಾಕೆ ನಮಗೆ ಪೂರ್ವಜರು ಕೊಟ್ಟಿದ್ದಾರಂದ್ರೆ, ಅದನ್ನು ನೋಡಿ ನಮ್ಮ ಭಾವ ಬದಲಾಗಲಿ, ಭಗವಂತ ಅದಾನು ಅನ್ನೋಂಥ ಒಂದು ಭಾವ ನಮ್ಮಲ್ಲಿ ಬರಲಿ ಅಂತಕ್ಕಂಥ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಸೃಷ್ಟಿಕರ್ತ ಭಗವಂತನಿಗೆ ಏನೋ ಆಕಾರ ಇಲ್ಲ, ನಿರಾಕಾರ ಬ್ರಹ್ಮ ಇದಾನಲ್ಲ, ಅವನಿಗೆ ಎಲ್ಲವನ್ನೂ ಮಾಡೋಕ್ಕಾಗಲ್ಲ. ಈಗ ಪ್ರಧಾನಮಂತ್ರಿ ಇರ್ತಾನೆ, ಇಡೀ ದೇಶವನ್ನು ಒಬ್ಬನಿಗೆ ನೋಡೋಕ್ಕಾಗಲ್ಲ. ಅವನೇನು ಮಾಡ್ತಾನಂದ್ರೆ ಅನೇಕ ಮಂತ್ರಿಗಳನ್ನು ಸಹ ಮಾಡ್ತಾನು, ಅನೇಕ ಮಂತ್ರಿಗಳ ಕೆಳಗೆ ಅನೇಕ MPಗಳನ್ನು ಮಾಡ್ತಾನು, ರಾಜ್ಯದೊಳಗೆ ಒಬ್ಬ ಮುಖ್ಯಮಂತ್ರಿ ಇರ್ತಾನು, ಅನೇಕ ಮಂತ್ರಿಗಳನ್ನು ಮಾಡ್ತಾನು, ಶಾಸಕರು ಮಾಡ್ತಾನೆ. ಯಾಕಂತಂದ್ರೆ ಇದನ್ನೆಲ್ಲವನ್ನೂ ಮಾಡಲಿಕ್ಕೆ ನನಗೆ ಸಾಧ್ಯ ಇಲ್ಲ, ಇವರಿವರ ರೂಪದೊಳಗೆ ನೀವು ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಏನು ವ್ಯವಸ್ಥೆ ನಮ್ಮ ದೇಶದಲ್ಲಿದೆಯಲ್ಲ, ಅದೇ ಥರನಾಗಿ ಜಗತ್ತಿನೊಳಗೆ ಆ ಸೃಷ್ಟಿಕರ್ತ ಭಗವಂತ ಏನು ಮಾಡಿದಾನಂದ್ರೆ ಇಂಥವ್ರನ್ನೆಲ್ಲರನ್ನೂ ಪ್ರಧಾನಮಂತ್ರಿಗಳನ್ನ ಮಾಡಿ ಇವ್ರನ್ನ ರಕ್ಷಣೆ ಮಾಡಿ ಇವ್ರನ್ನ ತಿದ್ದಿ ತೀಡಿ ಪುನರಪಿ ಜನನಂ ಪುನರಪಿ ಮರಣಂ ಅಂತಕ್ಕಂಥದ್ದು ಅವರಿಗೆ ಜ್ಞಾನೋಪದೇಶವನ್ನು ಮಾಡು, ಅವರು ಸತ್ಯ ಧರ್ಮದಿಂದ ನಡೆದ್ರೆ ಅವನಿಗೆ ಮುಕ್ತಿ ಸಿಗಲಿ ಅಂತ ಹೇಳಿ ಇವ್ರ ಮುಖಾಂತರ ಭಗವಂತ ನಮಗೆಲ್ಲ ಹೇಳಕ್ಕೆ ಇವತ್ತು ಹಚ್ಚಿದ. ಅದಕ್ಕೆ ಹೇಳ್ತಾರ, ಹರ ಮುನಿದರು ಗುರು ಕಾಯುವನು ಅಂತ ಹೇಳಿ. ಆ ಭಗವಂತ ಹರ ಅಂತಕ್ಕಂಥ ಭಗವಂತ ಏನದಾನಲ್ಲ, ಎಲ್ಲರನ್ನೂ ರಕ್ಷಣೆ ಮಾಡ್ಲಿಕ್ಕಾಗೋದಲ್ಲ, ಎಲ್ಲರನ್ನೂ ನೋಡ್ಲಿಕ್ಕಾಗೋದಲ್ಲ. ಈ ಜಗತ್ತಿನಾಗ 84 ಲಕ್ಷ ಜೀವರಾಶಿಗಳದಾವ, ಎಲ್ಲರನ್ನೂ ನೋಡೋಕ್ಕಾಗಲ್ಲ. ಅವನೇನು ಮಾಡ್ತಾನಂದ್ರೆ ಇಂಥವ್ರಿಗೆ ಎಲ್ರಿಗೂ ಒಂದೊಂದು ಜವಾಬ್ದಾರಿಗಳನ್ನು ಕೊಟ್ಟಿದ್ದಾನ ಸೃಷ್ಟಿಕರ್ತ ಭಗವಂತ. ನೀನು ಈ ರೂಪದಿಂದ ಹೋಗಿ ನೀನು ಈ ಸಮಾಜವನ್ನ, ಈ ಮಾನವ ಕುಲವನ್ನ ಉದ್ಧಾರ ಮಾಡುವಂತ ಹೇಳಿ ಭಗವಂತ ಕಳಿಸಿರ್ತಕ್ಕಂಥ ಪ್ರಸಾದಗಳೇನದಾವಲ್ಲ, ಇವರೇ ಮಹಾತ್ಮರು. ಭಗವಂತನ ನಮಗೆ ನೋಡಕ್ಕಾಗೋದಿಲ್ಲ, ಯಾಕಂದ್ರೆ ನಿರಾಕಾರ ಬ್ರಹ್ಮ ಅವ. ನಾವು ಭಗವಂತನ ಎಲ್ಲಿ ನೋಡ್ಬೇಕು ಅಂದ್ರೆ ಇಂಥ ಮಹಾತ್ಮರ ಮುಖಾಂತರ ನಾವು ಭಗವಂತನ ನೋಡ್ಬೇಕು. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಗುರುಗಳ ಹತ್ರ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗುವಾಗ ನಮ್ಮ ಭಾವ ಹೆಂಗಿರ್ತದ, ಗುರುಗಳ ಹತ್ರ ಹೋಗುವ ಹೊತ್ನಾಗ ನಮ್ಮ ಭಾವ ಹೆಂಗಿರ್ತದ. ಅಜ್ಜರ ಹತ್ರ ಸ್ವಾಮೀಜಿ ಹತ್ರ ಬರ್ತೀವಿ ನಾವು, ಬರುವ ಹೊತ್ನಾಗ ಖಾಲಿ ಕೈಲಿ ಬರಂಗಿಲ್ಲಲ್ಲ. ಏನು ಮಾಡ್ತೀವಿ? ಒಂದು ನಾಲ್ಕಾರು ಸೆಪ್ರಹಣ್ಣು, ಇಲ್ಲ ಒಂದು ಡಜನ್ ಬಾಳೆಹಣ್ಣು ಇದನ್ನ ತೊಗೊಂಬರ್ತೀವಲ್ಲ. ಬರಾಗ ಹೆಂಗೆ ಬರ್ತೀವಿ ನಾವು? ಒಂದು ಕ್ಯಾರಿ ಬ್ಯಾಗ್ದಾಗ ಒಂದು ಡಜನ್ ಬಾಳೆಹಣ್ಣು ತೊಗೊಂಡು ಎಲ್ಲಿ ಬರ್ತೀವಿ? ಇಂಚಗೇರಿ ಮಠಕ್ಕೆ ಬರ್ತೀವಿ. ಬಂದು ನಾವೇನು ಮಾಡ್ತೀವಿ? ಅವ್ರ ಮುಂದೆ ಇಡ್ತೀವಿ, ನಮಸ್ಕಾರ ಮಾಡ್ತೀವಿ. ಆರಾಮದೇನಂತ ಕೇಳ್ತಾರೆ. ಆರಾಮದೇನಪ್ಪ, ನಿಮ್ಮ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದೆ ಅಂತ. ಅವ್ರು ಏನು ಮಾಡ್ತಾರೋ, ಎರಡು ಬಾಳೆಹಣ್ಣು ಮುರಿದ ನಿನಗೆ ಕೊಡ್ತಾರೆ. ಅವಾಗ ಹೆಂಗೆ ತಗೋತೀನಿ? ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ದಾಗ ತೊಗೊಂಡು ಬಂದಿರ್ತಿ, ಆದ್ರೆ ಅವರ ಹಸ್ತದಿಂದ ಬರೋ ಹೊತ್ನಾಗ ಹೆಂಗೆ ಮಾಡ್ತಿ ಅಂದ್ರೆ ಶರ್ಗ ಒಡತಿ, ಇಲ್ಲಾಂದ್ರೆ ಉಡಿ ಒಡತಿ, ಅದನ್ನ ಒಳಗೆ ಹಾಕೋತಿ. ಇದೇನು ಅಂತ ಕೇಳೋಣ, ಅಪ್ಪಗಳು ಕೊಟ್ಟ ಪ್ರಸಾದ ಅಂತ ಹೇಳ್ತಿ. ಮಾಡ್ತೀರಿಲ್ಲ? ಏನು ಅಲ್ಲೇ ತೊಗೊಂಡು ಬಾಳೆಹಣ್ಣು ತೆಗೆದ ಕಿಸಿಂದ ಅಲ್ಲೇ ಸೀಟ್ ಹೋಗೋದ್ ಕಿಸಿಂದ ತಿಂದು ಬರ್ತೀರೋ? ಅಂದ್ರೆ ಇಲ್ಲಿ ಬರೋದ್ರಿಂದ ನಿಮ್ಮ ಬರುವ ಹೊತ್ನಾಗ ಬಾಳೆಹಣ್ಣು ಇತ್ತು, ಕ್ಯಾರಿ ಬ್ಯಾಗ್ ಇತ್ತು. ಇಲ್ಲಿ ಬಂದ ಮೇಲೆ ಏನಾಯ್ತು? ಪ್ರಸಾದ ಆಯ್ತು. ಎಲ್ಲಿ ಬರೋಣ ಪ್ರಸಾದ ಆತು? ಮಹಾತ್ಮರ ಹತ್ರ. ಗುಡಿಗೆ ಹೋಗ್ತೀರಿ, ಗುಡಿ ಯಾರು ಕಟ್ಸ್ಯಾರ? ನೀವ ಕಟ್ಸ್ಯಾರಿ. ಊರಾಗ ಪಟ್ಟಿ ಹಾಕಿರಿ, ಗುಡಿ ಕಟ್ಸ್ಯಾರಿ. ಕಲ್ಲು ಎಲ್ಲಿಂದ ತಂದ್ರಿ? ನೀವ ತಂದಿರಿ. ವಾಡ್ರನ್ ತಂದಿರಿ, ಒಡಿಸೀರಿ, ಅದನ್ನೊಂದು ಮೂರ್ತಿ ಮಾಡೀರಿ, ಮೂರ್ತಿ ಮಾಡಿ ಇಲ್ಲಿ ಇಟ್ಟಿರಿ. ಇಟ್ಟ ಮೇಲತ್ ನೀವೇನು ಶುರು ಆಕೈತೆ ಅಲ್ಲಿ? ಅಲ್ಲಿ ಒಳಗೆ ಹೋಗೋತ್ನಾಗ ಗುಡಿ ಕಟ್ಟುವತ್ನಾಗ ಆ ಕಲ್ಲು ಮ್ಯಾಗ ನೀವು ನಿಂತಿರ್ತೀರಿ.
ಆ ಗುಡಿಯಾಗೂ ಹೆಂಗೆ ಬೇಕಾದಂಗೆ ಹೋಗಿರ್ತೀರಿ. ಆ ಮೂರ್ತಿ ಕೂಡ್ಸಿದ ಮೇಲತ್ತ ಅದಕ್ಕೆ ಏನು ಮಾಡ್ತೀರಪ್ಪ ಅಂತಂದ್ರೆ ಪ್ರಾಣ ಪ್ರತಿಷ್ಠಾನ ಅಂತ ಮಾಡ್ತೀರಿ. ಪ್ರಾಣ ಪ್ರತಿಷ್ಠಾನ ಅಂತಂದ್ರೆ ಆ ಭಗವಂತನ ಇದ್ರೊಳಗೆ ಪ್ರಾಣ ಇದರಲ್ಲಿ ಬರಲಿ ಅಂತ ಹೇಳಿ ಪೂಜೆ ಪುನಸ್ಕಾರ ಮಾಡಿಕೊಂಡು ಆಮೇಲೆ ನೀವೇನು ಮಾಡ್ತೀರಂದ್ರೆ ಗುಡಿಗೆ ಒಳಗೆ ಹೋಗುವ ಹೊತ್ನಾಗ ಚಪ್ಪಲಿ ಹೊರಗೆ ಕಳೆದ ಒಳಗೆ ತಲೆ ಬಗ್ಗಿ ಗಂಟಿ ಬಾರಿಸಿ ಭಗವಂತ ನಿನ್ನ ಆಶೀರ್ವಾದದಿಂದ ನಾನೆಲ್ಲ ಇದು ನಡೆದಿದೆಪ್ಪ ಅಂತೇಳಿ ಭಾವ ಬದರ್ತತಲ್ಲ. ದೇವಸ್ಥಾನಕ್ಕೆ ಹೋದಾಗ ಹೆಂಗೆ ನಿಮ್ಮ ಭಾವ ಬದಲಾಕತ್ತೋ, ಮಠಗಳಿಗೆ ಹೋದಾಗ ನಿಮ್ಮ ಭಾವ ಹೇಗೆ ಬದಲಾಕವೋ, ಆ ಭಾವ ಬದಲಾಗಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಭಗವಂತ ಇಂಥವು ಎಲ್ಲ ಮಹಾತ್ಮರನ್ನು ನಮ್ಮ ಮಧ್ಯದಲ್ಲಿ ಕಳಿಸಿ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಅವ್ರ ಮುಖಾಂತರ ನಮಗೆ ಬೋಧನೆಯನ್ನು ಮಾಡ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಎಲ್ಲರ ಗುರಿ ಏನಪ್ಪಾ ಅಂತಂದ್ರೆ ಒಟ್ಟಾರೆ ಮುಂದಿನ ಜನ್ಮ ನನಗೆ ಸಾಕು, ಸಾಕಷ್ಟು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊನೆಗೆ ನಾ ಮನುಷ್ಯನಾಗಿ ಬಂದೇನಲ್ಲ, ನನಗೇನಾಗಬೇಕಾಗೈತೆ ಅಪ್ಪ ಅಂತಂದ್ರೆ ನನಗೆ ಇನ್ನು ಮುಂದೆ ಈ ಹುಟ್ಟು ಸಾವಿನಿಂದ ನನಗೆ ಮುಕ್ತಿಯನ್ನು ಕೊಡು ಅಂತ ಹೇಳಿ ಆ ಭಗವಂತನ ಕೃಪೆ ನಮಗೆ ಆಗ್ಬೇಕಾದ್ರೆ, ಆ ಭಗವಂತ ನಮಗೆ ಕೃಪೆ ಮಾಡ್ಬೇಕಾದ್ರೆ ನಮ್ಮ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗ್ತದೆ. ಆ ನಿಯಮಗಳನ್ನು ಪಾಲನೆ ಯಾರು ಹೇಳಿಕೊಡ್ತಾರಪ್ಪ ಅಂತಂದ್ರೆ ಇಲ್ಲಿ ಕೂತಿರ್ತಕ್ಕಂಥ ಮಹಾತ್ಮರು ಅದನ್ನು ನಮಗೆ ಹೇಳಿಕೊಡ್ತಾರೋ. ಅವ್ರು ಹೇಳಿಕೊಟ್ಟ ಮೇಲೆ ಆ ನಿಯಮದಿಂದ ನಾವು ಪಾಲನೆ ಮಾಡಿದ್ರೆ ಅವಾಗ ನಮಗೆ ಜನನ ಮರಣದಿಂದ ಮುಕ್ತಿ ಸಿಕ್ಕು ನಾವು ಚಿರಶಾಂತಿಯನ್ನು ಪಡ್ಕೋತೀವಿ. ಈಗ ನಾವು ಗೋರಿಗೆ ಹೋಗಿ ಮಣ್ಣು ಕೊಟ್ಟ ಮೇಲತ್ತ ಏನು ಮಾತಾಡ್ತೀವಿ? ಅವನು ಗೋರ್ಯಾಗ ಇಟ್ಟ ಮೇಲತ್ತ ಮ್ಯಾಗ ಸ್ವಾಮಿ ನಿಂತು ಅವನ ಮ್ಯಾಗ ಪಾದ ಪೂಜೆ ಮಾಡಿ ಅಲ್ಲಿ ಪತ್ರಿ ಹಾಕಿದ ಮೇಲತ್ತ ಏನು ಮಾತಾಡ್ತೀವಿ? ಸ್ವಾಮಿಗಳು ಏನು ಹೇಳ್ತಾರೆ? ಪುನಃ ನೀನು ಹುಟ್ಟಿ ಬರಕ್ಕೆ ಹೋಗಬೇಡ, ನಿನಗೆ ಚಿರಶಾಂತಿ ಸಿಗಲಿ ಅಂತ. ಚಿರಶಾಂತಿ ಅಂತಂದ್ರೆ ಈ ಆತ್ಮ ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ಪುನಃ ಹುಟ್ಟಿ ಬರುವುದು ಬೇಡ, ಇನ್ನು ಜನನ ಮರಣದಿಂದ ಮುಕ್ತಿಯಾಗಿ ನೀನು ನಿರಂತರವಾಗಿ ಚಿರಶಾಂತಿಯನ್ನ ಸಿಗಲಿ ಅಂತ ಹೇಳ್ತೀವಿ. ಅಧ್ಯಾತ್ಮದ ಒಟ್ಟಾರೆ ಸಾರ ಏನಪ್ಪಾ ಅಂತಂದ್ರೆ, ಮಾನವನಾಗಿ ಹುಟ್ಟಿದ ಮೇಲೆ ನಾವು ಹೆಂಗೆ ಬದುಕಬೇಕಂತಂದ್ರೆ ಆ ಭಗವಂತಗೆ ಅನ್ನಿಸ್ಬೇಕಲ್ಲ, ಇವನು ಇಷ್ಟೆಲ್ಲ ಸುತ್ತರಿಸಿ ಸುತ್ತರಿಸಿ ಮನುಷ್ಯನಾಗಿ ಇವನು ಹುಟ್ಟಿಸಿನಲ್ಲ, ಹುಟ್ಟಿಸಿದ ಮೇಲತ್ತ ಇವತ್ತು ನನಗೆ ಸಂತೋಷ ಆತಲ್ಲ, ಇವನ ನಡವಳಿಕೆ ನೋಡಿ ಅಂತ ಹೇಳಿ. ಹಂಗೆ ನಡವಳಿಕೆ ಇರ್ಬೇಕು. ಭಾಳ ಮಂದಿಗೆ ಇದ್ದಾಗ ಅರ್ಥ ಆಗಲ್ಲ. ಹೋಗುವ ಹೊತ್ನಾಗ ನಾವು ಮಾತಾಡ್ತಿರ್ತೀವಿ, ಏನು ನಮ್ಮ ನಡವಳಿಕೆ ಮೇಲೆ, ನಮ್ಮ ನಡವಳಿಕೆ ಮೇಲೆ ಜನ ಮಾತಾಡ್ತಿರ್ತಾರೆ. ನಮ್ಮ ಕೊನೆ ಯಾತ್ರೆ ಹೋಗಿರ್ತೈತಿಲ್ಲ, ಅಂತಿಮ ಯಾತ್ರೆ, ಅಂತಿಮ ಯಾತ್ರೆ ಒಳಗೆ ಜನ ಹೆಂಗೆ ಮಾತಾಡ್ಬೇಕಪ್ಪ ಅಂತಂದ್ರೆ, ಇವು ಇನ್ನೂ ಒಂದು ಸ್ವಲ್ಪ ದಿವಸ ಇರಬೇಕಾಗಿತ್ತು, ಇನ್ನೂ ಇರಬೇಕಾಗಿತ್ತು, ಭಾಳ ಭಗವಂತ ದೌಡ್ ಕರ್ಕೊಂಡು ಹೋದ, ಇಂಥವ್ರನ್ನ ಒಯ್ಬಾರ್ದಾಗಿತ್ತು, ಇರಬೇಕು. ಇವನಿಂದ ಇನ್ನಷ್ಟು ಸಮಾಜಕ್ಕೆ ಒಳ್ಳೇದಾಗ್ತಕ್ಕಂಥದ್ದು ಮಾಡ್ತಿದ್ದಲ್ಲ, ಇವು ಇನ್ನೂ ಇರಬೇಕಾಗಿತ್ತು ಅಂತ ಹೇಳಿ ಒಂದು ಮಾತು. ಇನ್ನೊಂದು ಮಾತು ಏನಂದ್ರೆ ಕಟ್ಟಿಕೊತ್ತು, ಈ ನನ್ನ ಮಗ ಮೊದಲ 10 ವರ್ಷ ಮೊದಲು ಹೋಗ್ಬೇಕಾಗಿತ್ತಲ್ಲ, ತಡ ಮಾಡಿ ಯಾಕೆ ಹೊಂಟಿವ ಅಂತ ಹೇಳಿ ಕೇಸಿಂದ ಎರಡ. ಅಂದ್ರೆ ಧರ್ಮ ಮತ್ತು ಅಧರ್ಮ ಮಧ್ಯದಲ್ಲಿ ನಡೀತಕ್ಕಂಥ ನಮಗೇನು ಅವಕಾಶ ಸಿಕ್ಕದಲ್ಲ, ಧರ್ಮದಿಂದನೇ ನಡಿಬೇಕು ಅಂತಕ್ಕಂಥ ಉಪದೇಶ ಯಾರಾದ್ರೂ ಮಾಡ್ತಿದ್ರೆ ಆ ಗುರುವಿನಿಗೆ ಮಾತ್ರ ಸಾಧ್ಯ ಇದೆ ಹೊರತಾಗಿ ನಮ್ಮಂಥವ್ರ ಕಡೆಯಿಂದ ಅದು ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋ. ಅದಕ್ಕೋಸ್ಕರ ಇವತ್ತು ಅನೇಕ ಮಹಾತ್ಮರು ಅನೇಕ ಸಭೆಗಳನ್ನು ಮಾಡ್ತಾರೆ. ಅವ್ರು ನೋಡಿ, ವಿಶ್ವಶಾಂತಿಗಾಗಿ ಸಭೆಗಳನ್ನು ಮಾಡೋದು ಅಂದ್ರೆ ವಿಶ್ವದಲ್ಲಿರ್ತಕ್ಕಂಥ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ಶಾಂತದಿಂದಿರಬೇಕು, ಎಲ್ಲರೂ ಮುಕ್ತಿ ಪಡ್ಕೋಬೇಕು, ಎಲ್ಲರೂ ಪುನರಪಿ ಜನನಂ ಪುನರಪಿ ಮುಕ್ತಿ ಆಗಬೇಕು ಅಂತಕ್ಕಂಥದ್ದು ಉದ್ದೇಶಗಳನ್ನಿಟ್ಕೊಂಡು ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಅವತ್ತು ವಿಶೇಷವಾಗಿ ಇಂಚಗೇರಿ ಮಠದ ಬಗ್ಗೆ ನನಗೆ ಅಪಾರವಾಗಿರ್ತಕ್ಕಂಥ ಗೌರವ, ಅಪಾರವಾಗಿರ್ತಕ್ಕಂಥ ಗೌರವ ಯಾಕಪ್ಪ ಅಂತಂದ್ರೆ ಜಾತಿ ಮತ ಪಂಥಗಳನ್ನು ಎಲ್ಲವನ್ನೂ ಮೀರಿ ಮಾನವ ಜಾತಿ ಒಂದೇ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ರಾಮದಾಸರ ಬೋಧನೆ ಆಗಿರ್ತಕ್ಕಂಥ ರಾಮ ಬೋಧನೆ ಅಂತಕ್ಕಂಥದ್ದು ಏನಿದೆಯಲ್ಲ ಅದನ್ನು ಆಧಾರವಾಗಿ ಇಟ್ಕೊಂಡು ಅದನ್ನು ಇವತ್ತು ಪ್ರತಿಯೊಬ್ಬರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಕಾರ್ಯ ಅದು ಎಲ್ಲಿ ಆಗ್ತದಪ್ಪ ಅಂತಂದ್ರೆ ಅದು ಕೇವಲ ಇಂಚಗೇರಿ ಮಠದಲ್ಲಿ ಮಾತ್ರ ಆಗ್ತಿದೆ ಅಂತಕ್ಕಂಥದ್ದನ್ನು ಇವತ್ತು ಹೆಮ್ಮೆಯಿಂದ ನಾನು ಹೇಳ್ಕೊತೇನೆ. ಅದರ ನಂತರ ಇವತ್ತು ಆರೂಢ ಸಂಪ್ರದಾಯನೂ ಕೂಡ ಅಷ್ಟೆ, ಜಾತಿ ಮತ ಪಂಥಗಳು ಯಾವುದೂ ಇಲ್ಲ, ಎಲ್ಲರೂ ಉದ್ಧಾರ ಆಗಬೇಕು ಅಂತಕ್ಕಂಥ ಸಂಕಲ್ಪವನ್ನು ತೊಟ್ಟಿರ್ತಕ್ಕಂಥ ಇವು ಕೇವಲ ಎರಡು ಸಂಪ್ರದಾಯ ಅಂತ ಹೇಳಿ ಇನ್ನು ಇರಬಹುದು, ನನಗೆ ಪರಿಚಯ ಇಲ್ಲ, ನಾನು ಕಂಡುಕೊಂಡಿರ್ತಕ್ಕಂಥವು ಎರಡು ಸಂಪ್ರದಾಯ. ಇನ್ನು ನಮ್ಮದು ಒಂದು ಸಂಪ್ರದಾಯ ಇತ್ತು, ಇದನ್ನ ಯಾಕೆ ಹೇಳಿಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ, ಅದಕ್ಕೆ ಹೇಳಿಲ್ಲ. ನಾನು ಕಂಡುಕೊಂಡಿರ್ತಕ್ಕಂಥದ್ದು ಇವೆರಡು ಸಂಪ್ರದಾಯ. ಇವೆರಡು ಸಂಪ್ರದಾಯದನ್ನು ಇಂಥ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಜನರನ್ನು ಉದ್ಧಾರ ಆಗಬೇಕು, ಜನ ಒಳ್ಳೆಯ ಧರ್ಮದಿಂದ ನಡಿಬೇಕು ಅಂತಕ್ಕಂಥ ಉಪದೇಶವನ್ನು ಮಾಡಲಿಕ್ಕೆ ಪರಮ ಪೂಜ್ಯರು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿ, ಮೊನ್ನೆ ನನಗೆ ಎಲ್ಲ ಸದ್ಭಕ್ತರು ನಾಳೆ ಮುಂಜಾನೆ ಹೋಗೋಣ, ನಾಳೆ ಹೂ ಇದು ಹಾರ್ತದೆ ಅಲ್ಲಿ ಹೋಗೋಣ, ಆದರೆ ನಾಳೆ ಸಾಕಷ್ಟು ಕಾರ್ಯಕ್ರಮಗಳಿರೋದ್ರಿಂದ ಇವತ್ತೇ ಬಂದು ನಿಮ್ಮ ಹಾಗೆ ನಾನು ಕೂಡ ಅವರ ದರ್ಶನವನ್ನು ಪಡ್ಕೊಂಡು ನಾನೂ ಪುನೀತನಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದೇನೆ ಹೊರತಾಗಿ ನಾನೇನು ಮಾಜಿ ಉಪಮುಖ್ಯಮಂತ್ರಿ MLA ಅಂತಾಗಿ ಬಂದಿಲ್ಲ. ನಾನು ಗುರುವಿನ ಶಿಷ್ಯನಾಗಿ ಇವತ್ತು ಬಂದು ನನಗೆ ತಿಳಿದಷ್ಟು ಹೊಳೆದಷ್ಟು ಎರಡು ಶಬ್ದಗಳನ್ನು ಹಂಗವಾದ್ರೆ ಅದೇನು ಬತ್ತು ಹಂಗ ಹೋತಲ್ಲ, ಏನು ಹೇಳಲಿಲ್ಲ ಅಂತೇಳಿ ಅನ್ಬಾರ್ದು ಅಂತ ತಿಳ್ಕೊಂಡು ನಮ್ಮ ಮಾದೇವ ಮಹಾರಾಜರ ಹಂಗ ಅನುಪಕ್ಕೆ ಮತ್ತವ್ರು ಅದಕ್ಕೆ ಇವತ್ತು ನಮ್ಮ ಜೊತೆಗೆ ಅನೇಕ ನಮ್ಮ ಸ್ನೇಹಿತರು ಕೂಡ ಬಂದಿದ್ದರು. ಇವತ್ತು ವಿಶೇಷವಾಗಿರ್ತಕ್ಕಂಥ ಇನ್ನೂ ಅನೇಕ ಮಹಾತ್ಮರ ಉಪದೇಶವನ್ನು ತಾವೆಲ್ಲರೂ ಕೂಡ ಶಾಂತ ಚಿತ್ತದಿಂದ ಕೇಳಿ ಜೀವನದಲ್ಲಿ ನೀವೆಲ್ಲರೂ ಕೂಡ ಒಂದು ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆದು ಪುನೀತರಾಗಬೇಕು ಅಂತ ಹೇಳಿ ಒಂದು ಸಂದರ್ಭದಲ್ಲಿ ನಾನು ಕೇಳಿಕೊಂಡು ನನ್ನೆರಡು ವಾಕ್ಯ ಪುಷ್ಪಗಳನ್ನು ಶ್ರೀಗಳ ಚರಣಕ್ಕೆ ಅರ್ಪಣೆ ಮಾಡಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಮೃತ್ಯಲೋಕ ಎಂಬುದು ಕರ್ತಾರನ ಕಮ್ಮಟವಯ್ಯ.